ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಒಂದು ಟ್ವೀಟನ್ನು ದಯವಿಟ್ಟು ಓದಿ. I still stand by my word that I will commit suicide before construction of Ram temple. ಅಂದರೆ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣವಾಗಿದ್ದೇ ಆದರೆ ನಾನು ಆತ್ಮಹತ್ಯೆ, ಅದು ಆಗುವುದಕ್ಕಿಂತ ಮುಂಚೆ ಆತ್ಮಹತ್ಯೆಯನ್ನು ಮಾಡ್ಕೋತೇನೆ. I still stand by word, ನನ್ನ ಮಾತಿಗೆ ನಾನು ಬದ್ಧನಾಗಿರ್ತೀನಿ ಅಂತ. ಇದನ್ನು ಟ್ವೀಟ್ ಮಾಡಿದಂಥ ವ್ಯಕ್ತಿ ಹೆಸರು ಕಪಿಲ್ ಸಿಬಲ್. ಈ ರೀತಿ ಟ್ವೀಟ್ ಮಾಡಿದಂಥ ದಿನಾಂಕ ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತು. ಕಪಿಲ್ ಸಿಬಲ್ ಅವರು ಸುಪ್ರೀಂ ಕೋರ್ಟಿನಲ್ಲಿ ಶ್ರೀರಾಮನನ್ನು ಪಾರ್ಟಿ ಮಾಡಿದ ಸಂದರ್ಭದಲ್ಲಿ ರಾಮ ಎನ್ನುವಂಥ ವ್ಯಕ್ತಿಯೇ ಕಾಲ್ಪನಿಕ, ಆತನನ್ನು ನೀವು ಪಾರ್ಟಿ ಹೇಗೆ ಮಾಡ್ತೀರಿ ಅಂತ ಪ್ರಶ್ನೆಯನ್ನು ಮಾಡಿದರು ಮತ್ತು ಆ ರೀತಿಯಾಗಿ ಅಫಿಡವಿಟನ್ನು ಸಲ್ಲಿಸಿದರು. ಆವಾಗ ಅವರು ಕಾಂಗ್ರೆಸ್ಸಿನ ಎಂ ಪಿ. ಅವರು ಈ ರೀತಿ ಅಫಿಡವಿಟ್ ಸಲ್ಲಿಸಲಿಕ್ಕೆ ಹೇಳಿದಂಥ ವ್ಯಕ್ತಿ ಹೆಸರು ಸೋನಿಯಾ ಗಾಂಧಿ, ಕಾಂಗ್ರೆಸ್ಸಿನ ಮಹಾಮಾತೆ, ಅಧಿನಾಯಕಿ. ಅವರಿಗೆ ನರೇಂದ್ರ ಮೋದಿಯವರು ಈಗ ಆಹ್ವಾನವನ್ನು ಕೊಟ್ಟಿದ್ದಾರೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯ ಸಮಾರಂಭದಲ್ಲಿ. ಶ್ರೀ ಅಯೋಧ್ಯ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂತ ಇದೆ. ಆ ತೀರ್ಥಕ್ಷೇತ್ರ ಟ್ರಸ್ಟ್ ಏನಿದೆ, ಆ ಟ್ರಸ್ಟು ಎಲ್ಲರಿಗೂ ಈಗ ಆಮಂತ್ರಣವನ್ನು ನೀಡ್ತಾ ಇದೆ. ಯಾರು ಈ ದೇಶದ ದಿಗ್ಗಜರಿದ್ದಾರೋ, ಯಾರು ಉದಾರವಾಗಿ ದಾನವನ್ನು ಮಾಡಿದಾರೋ, ಯಾರು ಈ ದೇಶದಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣಕ್ಕೆ ಕಾರಣೀಭೂತರಾಗಿದ್ದಾರೋ ಅಂಥವರೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಜನವರಿ ಇಪ್ಪತ್ತೆರಡನೇ ತಾರೀಕು ನಡೆಯುವಂಥ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಲಾಗ್ತಾ ಇದೆ. ಅದರಲ್ಲಿ ಸೋನಿಯಾ ಗಾಂಧಿಯವರ ಹೆಸರು ಕೂಡ ಇದೆ. ಸೋನಿಯಾ ಗಾಂಧಿ ಅವರಿಗೆ ಯಾವ ಹಿನ್ನೆಲೆಯಲ್ಲಿ ಆಹ್ವಾನವನ್ನು ಕೊಟ್ಟರು ಅಂತ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಯಾವ ವ್ಯಕ್ತಿ ಕಪಿಲ್ ಸಿಬಲ್ ಕಡೆ ಈ ರೀತಿಯಾದಂಥ ಸ್ಟೇಟ್ಮೆಂಟನ್ನು ಕೊಡಿಸ್ತಾರೋ, ಯಾವ ವ್ಯಕ್ತಿ ರಾಮ ಮಂದಿರದ ನಿರ್ಮಾಣ ಆಗಬಾರದು ಅನ್ನುವಂಥ ಅಭೀಪ್ಸೆಯನ್ನು ಹೊಂದಿರ್ತಾರೋ ಅಂಥವರಿಗೆ ಆಹ್ವಾನ. ಇದು ರಾಜಕೀಯಾತ್ಮಕವಾದಂಥದ್ದಿರಬಹುದಾ ಅಂತ ಒಂದು ನನಗೆ ಅನುಮಾನ ಇದೆ. ಏನಂದರೆ, ಇಲ್ಲಿವರೆಗೂ ನೀವು ಎಲ್ಲಿಯಾದರೂ ಸೋನಿಯಾ ಗಾಂಧಿಯವರು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿದ್ದು ಒಂದೇ ಒಂದು ಚಿತ್ರವನ್ನು ನೋಡಿದ್ದೀರಾ? ನಾನಂತೂ ನೋಡಿಲ್ಲ. ಎಲ್ಲಿಯಾದರೂ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡಿದ್ದು ಎಲ್ಲಿಯಾದರೂ ತಾವು ಕಂಡಿದ್ದೀರಾ? ನಾನಂತೂ ಕಂಡಿಲ್ಲ. ಅಷ್ಟೇ ಅಲ್ಲ, ಇವರು ಇವರ ಪತಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಇವರು ಕೂಡ ಈ ರಿಪಬ್ಲಿಕ್ ಡೇ ಪರೇಡ್ನಲ್ಲಿ ಎದುರುಗಡೆ ಕೂತಿರೋರು ಸಾಕ್ಷಿಯಾಗಿ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ. ಒಂದೊಂದಾಗಿ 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 ಸ್ತಬ್ಧ ಚಿತ್ರಗಳು ಬರ್ತಾ ಇದ್ವು. ಯಾವ ಸ್ತಬ್ಧ ಚಿತ್ರದ ಮುಂದೆಯೂ ಇವರು ಕೈ ಮಾಡಿದ್ದನ್ನು ನಾನು ನೋಡಲೇ ಇಲ್ಲ. ಆದರೆ ಯಾವಾಗ ಗೋವಾದ ಸ್ತಬ್ಧ ಚಿತ್ರ ಬರುತ್ತೋ ಆವಾಗ ಎದ್ದು ನಿಂತು ಕೈ ಆಡಿಸ್ತಾ ಇದ್ರು.
ನಮಗೆ ಯಾವಾಗ ಅರ್ಥ ಆಗ್ತಾ ಇರಲಿಲ್ಲ ಇವರು ಈ ರೀತಿಯಾದಂಥ ಧರ್ಮಾಂಧತೆಯನ್ನು ಹೊಂದಿದ್ದಾರೆ, ಮತಾಂಧತೆಯನ್ನು ಹೊಂದಿದ್ದಾರೆ ಅಂತ ನಮ್ಗೆ ಯಾವಾಗ ಅರ್ಥನೇ ಆಗ್ತಾ ಇರಲಿಲ್ಲ. ಯಾವಾಗ ಯಾವಾಗ ರಾಜಕೀಯದ ಬಗ್ಗೆ ಅರಿವು ಮೂಡಲಿಕ್ಕೆ ಶುರುವಾಯಿತು, ಯಾವಾಗ ಈ ಅಮಾಯಕ ಹಿಂದೂಗಳು ಭಾರತ ದೇಶದಲ್ಲಿ ಪ್ರಜ್ಞೆಯನ್ನು ಮೆರೆಯಲಿಕ್ಕೆ ಶುರು ಮಾಡಿದರು, ಆವಾಗ ಇವರ ಒಳಸಂಚುಗಳು ನಮಗೆ ಅರ್ಥ ಆಗಲಿಕ್ಕೆ ಶುರು ಮಾಡಿದವು. ಯಾಕೆ ಹಿಂದೂ ಧರ್ಮದ ಬಗ್ಗೆ ಇವರಿಗೆ ಇಷ್ಟು ತಾತ್ಸಾರ ಅಂತ ಆಮೇಲೆ ನಮಗೆ ಅರ್ಥ ಆಗಲಿಕ್ಕೆ ಶುರುವಾಯಿತು. ಈಗ ಬಹುಶಃ ಸೋನಿಯಾ ಗಾಂಧಿ ಅವ್ರನ್ನ ಕರೆದು ಕರೆಯುವ ಮೂಲಕ ಈ ತೀರ್ಥಕ್ಷೇತ್ರ ಟ್ರಸ್ಟ್ ಏನಿದೆ ಅದು ಇವರನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ. ನನಗೆ ಈಗ ಜಿಜ್ಞಾಸೆ ಇರುವುದು ಏನಂದರೆ, ಕಪಿಲ್ ಸಿಬಲ್ ಅವರು ಆತ್ಮಹತ್ಯೆ ಮಾಡ್ಕೋತಾರಾ ಅಂತ. ಯಾಕೆಂದ್ರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, I still stand by my word ಅಂತ ಹೇಳಿದ್ದಾರೆ. I will still stand by word that I will commit suicide before construction of Ram Mandir ಅಂತ ಹೇಳಿದ್ದಾರೆ. ಅಂದರೆ ರಾಮ ಮಂದಿರ ನಿರ್ಮಾಣ ಆಗೋಯ್ತು, ಜನವರಿ ಇಪ್ಪತ್ತೆರಡಕ್ಕೆ ಪ್ರಾಣ ಪ್ರತಿಷ್ಠೆ ಆಗತ್ತೆ. ಇಂಥ ಸಂದರ್ಭದಲ್ಲಿ ಇವರು ಆತ್ಮಹತ್ಯೆ ಮಾಡಿಕೊಳ್ಳೇಬೇಕಲ್ವಾ? ಒಬ್ಬ ನ್ಯಾಯವಾದಿ ಬೇರೆ, ಇವರು ಬೇರೆ ಯಾರು ಅಲ್ಲ, ಹಿರಿಯ ರಾಜಕಾರಣಿ ಬೇರೆ. ಇಂಥವರು ಹೇಳಿದ ಮಾತಿಗೆ ಬದ್ಧರಾಗಿ ನಿಲ್ಬೇಕಲ್ವಾ? ನಾಳೆ ಜನರಿಗೆ ಮುಖ ತೋರಿಸ್ಬೇಕು ಇವರು. ಇಂಥದ್ದು ಯಾವುದು ಇವ್ರಿಗೆ ಇರೋದಿಲ್ಲ. ಲಂಗು ಲಗಾಮಿಲ್ಲದಂಥ ನಾಲಿಗೆ ಇವ್ರದ್ದು. ಏನು ಮಾತಾಡ್ತೇನೆ ಅಂತ ಅರಿವಿರಲಾರ್ದಂಥ ವ್ಯಕ್ತಿ ಬಾಯಿಗೆ ಬಂದ ಹಾಗೆ ಮಾತಾಡಿರ್ತಾರೆ. ಇವ್ರಿಗೆ ಒಂದು ಖಚಿತವಾಗಿ ಗೊತ್ತಿರುತ್ತೆ ಏನಂದರೆ, ಇದು ಸಾಧ್ಯವೇ ಇಲ್ಲ, ಆದ್ದರಿಂದ ನಾನು ಏನು ಬೇಕಾದರೂ ಹೇಳ್ಬೋದು ಅಂತ. ರಾಮ ಮಂದಿರ ನಿರ್ಮಾಣವೇ ಆಗೋದಿಲ್ಲ ಹೇಳಿದ್ರೆ ಏನು ಗಂಟು ಖರ್ಚಾಗತ್ತೆ. ಇದೇ ರೀತಿಯಾಗಿ ಈ ಫಾರೂಕ್ ಅಬ್ದುಲ್ಲಾ ಕಾಶ್ಮೀರದ ವಿಷಯದಲ್ಲಿ ಅವರು ಮೆಹಬೂಬಾ ಮುಫ್ತಿ ಹೇಳಿದರು, ನಮ್ಮ ರಕ್ತದ ಕಾಲುವೆ ಹರಿದು ಹೋಗತ್ತೆ ಇಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಬಂದದ್ದೇ, ಆದರೆ ನಮ್ಮ ಹೆಣದ ಮೇಲೆ ನೀವು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಬೇಕು ಅಂತ ಹೇಳಿದ್ರು. ಇವತ್ತಿಗೂ ರಾಜಕೀಯ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇವ್ರ ಹೆಣಗಳೆಲ್ಲಿದ್ದಾವೆ ಅಂತ ಜನ ಕಾಯ್ತಾ ಇದ್ದಾರೆ, ಇನ್ನೂ ಹಂಗಾಗಿಲ್ಲ. ಕೆಟ್ಟದ್ದನ್ನು ಬಯಸಬಾರ್ದು, ಆದರೆ ಇವರು ಮಾತಾಡೋದು ನೋಡಿದರೆ ಈ ದೇಶದ ಸಮಗ್ರತೆಗೆ ಹೇಗೆ ಇವರೆಲ್ಲ ಕಂಟಕ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು ಡಿಸೆಂಬರ್ ಮೂವತ್ತನೇ ತಾರೀಕು ಇಂಟರ್ನ್ಯಾಷನಲ್ ಏರ್ಪೋರ್ಟು ಅಯೋಧ್ಯೆಯಲ್ಲಿ ಶುರುವಾಗಲಿದೆ. ಈ ಉತ್ತರ ಭಾ ಉತ್ತರ ಪ್ರದೇಶದಲ್ಲಿ ಹತ್ತನೆಯದು ಏರ್ಪೋರ್ಟ್ ಇದು. ನೋಡಿ ಹೇಗೆ ಅಭಿವೃದ್ಧಿಯ ಪಥದಲ್ಲಿದ್ದಾರೆ yogiAdityanath ಅನ್ನುವುದನ್ನು ಅರ್ಥ ಮಾಡ್ಕೊಳ್ಬೇಕಾದಂಥ ಸಂದರ್ಭ. ಹೆಸರು ಎಷ್ಟು ಚೆನ್ನಾಗಿಟ್ಟಿದ್ದಾರೆ, Maryada Purushottam Shriram international airport December ಮೂವತ್ತಕ್ಕೆ ಲಾಂಚ್ ಆಗತ್ತೆ. ಈ ದೇಶದ ದಿಗ್ಗಜರನ್ನು ಕರೆಯಲಾಗಿದೆ, ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲರಿಗೂ ಪ್ರತಿ ರಾಜ್ಯದ ಮುಖ್ಯಮಂತ್ರಿಗಳನ್ನೆಲ್ಲ ಕರೆಯಬೇಕು ಅಂತಿತ್ತು, ಆದರೆ ಭದ್ರತೆ ದೃಷ್ಟಿಯಿಂದ ಕರೆಯಲಿಕ್ಕಾಗ್ತಾ ಇಲ್ಲ. ನಿನ್ನೆ ಬಾಳಾ ಠಾಕ್ರೆ ಅವರ ಮಗ ಉದ್ಧವ ಠಾಕ್ರೆ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡಿದ್ದಾರೆ, ರಂಪ ಮಾಡಿದ್ದಾರೆ. ಅವರ ಮಗ ಆದಿತ್ಯ ಠಾಕ್ರೆ ಕಣ್ಣೀರು ಹಾಕೋದೊಂದೇ ಬಾಕಿ, ಆ ರೀತಿ ರಚ್ಚೆ ಹಿಡಿದಿದ್ರು. ಇವರ ಶಕುನಿ ಮಾಮ ಒಬ್ಬರಿದ್ದಾರೆ, SanjayRaut ಅಂತ, ಅವ್ರು ಹೇಳ್ತಾರೆ ನಮಗೆ ಇನ್ವಿಟೇಷನ್ ಕೊಡಲಾರ್ದೆ ಬೇರೆ ಇನ್ಯಾರಿಗೆ ಇನ್ವಿಟೇಷನ್ ಕೊಡ್ತಾರೆ ಇವರು, ಅಡ್ವಾಣಿ ಅಂತವ್ರಿಗೆ ಕೊಡಲಿಲ್ಲ, ನಾವು ಯಾವ ಲೆಕ್ಕ ಇವರಿಗೆ ಅಂತೆಲ್ಲ ಕೂಗಾಡಿದ್ದಾರೆ.
ಇವರು ಬಾಳಾ ಸಾಹೇಬ್ ಠಾಕ್ರೆ ಅವ್ರು ಏನಿದ್ರಲ್ಲ ಅವರದೇ ರೀತಿಯಲ್ಲ ಇವರು ಹಿಂದೂ ಧರ್ಮದ ಪ್ರಖರ ಹಿಂದೂ ಧರ್ಮದ ಪ್ರತಿಪಾದಕರಾಗಿದ್ದರೆ ಇವರಿಗೆ ಮೊದಲನೇ ಆಹ್ವಾನ ಹೋಗ್ತಾ ಇತ್ತು. ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಕಳೆದ ತಿಂಗಳು, ಏನಂತ? ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪುಲ್ವಾಮಾ ದಾಳಿಯನ್ನು ಮಾಡಿಸಿದ್ರು ಅದೇ ರೀತಿ ಅಯೋಧ್ಯೆಯಲ್ಲಿಯೂ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ಮಾಡಿಸುವ ಸಾಧ್ಯತೆಗಳಿದೆ ಅಂತ ಅತ್ಯಂತ ನೀಚಾತಿ ನೀಚ ಹೇಳಿಕೆಯನ್ನು ಕೊಟ್ಟರು ಉದ್ಧವ ಠಾಕ್ರೆ. ಮನುಷ್ಯನ ಮನಸ್ಥಿತಿ ಹೇಗಿರುತ್ತೆ ಅನ್ನುವುದಕ್ಕೆ ಇದೊಂದು ಕೆಟ್ಟ ಉದಾಹರಣೆ ಇದು. ಈ ದೇಶದ ಪ್ರತಿಯೊಬ್ಬರೂ ಇವತ್ತು ಈ ದೇಶದಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇದೆ ಅಂತ ಸಂಭ್ರಮದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಉಗ್ರರ ದಾಳಿ ಮಾಡಿಸ್ತಾರೆ ಒಬ್ಬ ಪ್ರಧಾನಮಂತ್ರಿ ಅಂತ ಈತ ಆಲೋಚನೆ ಮಾಡ್ತಾರಲ್ಲ, ಇಂಥವ್ರಿಗೆ ಯಾವ ಮುಖ ಇಟ್ಕೊಂಡು ಇವರು ಉದ್ಘಾಟನೆಗೆ ಬರ್ತಾರೆ ಅನ್ನೋದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಎರಡನೇದಾಗಿ ಬಾಳಾ ಠಾಕ್ರೆ ಜೊತೆ ಅಡ್ವಾಣಿನೂ ಚೆನ್ನಾಗಿದ್ರು, ಮುರಳಿ ಮನೋಹರ್ ಜೋಶಿನೂ ಚೆನ್ನಾಗಿದ್ರು, ಅಶೋಕ್ ಸಿಂಘಲು ಚೆನ್ನಾಗಿದ್ರು. ಪ್ರತಿಯೊಬ್ಬರೂ ಕೂಡ ಇವರ ಜೊತೆ ಸಂವಹನವನ್ನು ಮಾಡಿಯೇ ಕೆಲಸ ಮಾಡ್ತಾಯಿದ್ರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಬಾಳಾ ಸಾಹೇಬ್ ಠಾಕ್ರೆ ಅಷ್ಟು ಗಟ್ಟಿಯಾಗಿ ಹಿಂದುತ್ವದ ಧ್ವನಿಯಾಗಿ ನಿಂತಂಥ ವ್ಯಕ್ತಿ, ಹಿಂದುತ್ವದ ಪ್ರಭಾರಿಯಾಗಿ ನಿಂತಂಥ ವ್ಯಕ್ತಿ, ರಾಯಭಾರಿಯಾಗಿ ನಿಂತಂಥ ವ್ಯಕ್ತಿ. ಇವರಿಗೆ ಅದರ ತದ್ವಿರುದ್ಧವಾದಂಥ ಮನಸ್ಥಿತಿಯನ್ನು ಇಟ್ಕೊಂಡಂಥ ಮನುಷ್ಯ ಇವತ್ತು ನಮಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಗೋಳಾಡಿದರೆ ಇದಕ್ಕೆ ಯಾರು ಇದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಇಂಥವ್ರಿಗೆ? ಇನ್ನು ಈ ಕಾರ್ಯಕ್ರಮದಲ್ಲಿ ಒಂದಷ್ಟು ಲೋಪಗಳನ್ನು ಹುಡುಕ್ಲಿಕ್ಕೆ ನೋಡಿದರು ವಿರೋಧ ಪಕ್ಷದವರು. ಏನು, ಅಡ್ವಾಣಿ ಅವ್ರನ್ನೇ ಕರೆದಿಲ್ಲ, ಮುರಳಿ ಮನೋಹರ್ ಜೋಶಿ ಅವ್ರನ್ನ ಕರೆದಿಲ್ಲ. ಅಲ್ಲ ಸ್ವಾಮಿ, ವಯಸ್ಸಾಗಿದೆ. ನಾನು ಒಂದು ಐದು ವರ್ಷಗಳ ಕೆಳಗೆ ಒಮ್ಮೆ ಸಂಸತ್ ಭವನದ ಒಳಗಡೆ ಪ್ರಾಂಗಣದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ಆ ಕಡೆಯಿಂದ ಹಿಮಾಚಲ್ ಪ್ರದೇಶದ ಟೋಪಿ ಹಾಕ್ಕೊಂಡು ಅಡ್ವಾಣಿಯವರು ಬರ್ತಾಯಿದ್ರು. ಅವರ ನಡಿಗೆ ಹೇಗಿತ್ತಂದರೆ, ಪಾಪ ಎಂಥ ವಯೋವೃದ್ಧ ಮನುಷ್ಯ ಅಂದರೆ ನಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಶಕ್ತರಾಗ್ಬಿಟ್ಟಿದ್ದಾರೆ, ಇಬ್ಬರು ಸಹಾಯ ಮಾಡ್ತಾ ಇದ್ದಾರೆ, ಆದರೂ ಸಂಸತ್ತಿಗೆ ಬಂದಿದ್ದರು ಅವರು. ಆವಾಗಲೇ ಹಾಗಿದ್ರಂದರೆ ಈಗ ಅವರು ಎಷ್ಟು ನಿತ್ರಾಣ ಆಗಿರ್ತಾರೆ, ಎಷ್ಟು ಅಶಕ್ತರಾಗಿರ್ತಾರೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಆಮಂತ್ರಣ ಅವ್ರಿಗೆ ಹೋಗಿದೆ. ಆಮಂತ್ರಣ ಇವರು ಹೇಳಿದ ಮೇಲೆ ಇವರು ಲೋಪ ಆಗಿದೆ, ಚ್ಯುತಿ ಆಗಿದೆ, ಕರೆದಿಲ್ಲ ಅಂದಮೇಲೆ ಕರೆದದ್ದಲ್ಲದು. ಆರ್ಡರ್ನಲ್ಲಿ ಯಾವಾಗ ಯಾವಾಗ ಯಾರನ್ನ ಕರಿಬೇಕು ಅನ್ನೋದ್ರ ಕುರಿತಾಗಿ ತೀರ್ಮಾನ ಆಗಿರುತ್ತೆ, ಅದರ ಪ್ರಕಾರ ಕರೆದೇ ಕರೀತಾರೆ. ಆದರೆ ಮೊಸರಲ್ಲಿ ಕೊಲ್ ಕಲ್ಲು ಹುಡುಕುವ ಕೆಲಸವನ್ನು ನಿರಂತರವಾಗಿ ಇವು ಹಿಂದೂ ದ್ವೇಷಗಳು ಮಾಡ್ತಾನೆ ಇರ್ತಾರೆ. ಹಿಂದೂ ಧರ್ಮವನ್ನು ಹೇಗೆ ಒಡೆಯಬೇಕು, ಯಾವ ರೀತಿ ಜಾತಿವಾರು ಇದನ್ನು ವಿಭಜನೆಗೊಳಿಸಬೇಕು ಅಂತಲೇ ಲೆಕ್ಕಾಚಾರ ಮಾಡುವ ಜನ ಈ ದೇಶದಲ್ಲಿ ಬೇಕಾದಷ್ಟು ಇರೋದ್ರಿಂದ ಅಡ್ವಾಣಿನ ಯಾಕೆ ಕರೆದಿಲ್ಲ, ಆಮೇಲೆ ಮುರಳಿ ಮನೋಹರ್ ಜೋಶಿನ ಯಾಕೆ ಕರೆದಿಲ್ಲ, ಇವ್ರನ್ನ ಯಾಕೆ ಕರೆದಿಲ್ಲ, ಅವ್ರನ್ನ ಯಾಕೆ. ಈ ಮದುವೆ ಮನೇಲಿ ಬಂದಿರ್ತಾರೆ ಒಂದಿಷ್ಟು ಜನ, ಅವ್ರು ಯಾವಾಗಲೂ ತಪ್ಪು ಕಂಡು ಹಿಡಿದ್ರು. ಎಲ್ಲ ಅಡುಗೆ ಚೆನ್ನಾಗಿರ್ತದೆ, ಸಾರಿಗೆ ಅದು ಯಾಕೋ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ಅಲ್ವಾ ಅಂತ ಒಬ್ರು ಅಂತಾರೆ. ಇನ್ನೊಬ್ಬರು ಅವ್ರ ಸೀರೆ ತುಂಬ ಡಾರ್ಕ್ ಇದೆ ಅಲ್ವಾ ಹುಡುಗಿ ಉಟ್ಕೊಂಡಿದ್ದು ಅಂತ ಇನ್ನೊಬ್ರು ಅಂತಾರೆ. ಅಂದರೆ ಇವರಿಗೆ ಒಳ್ಳೆಯದನ್ನು ನೋಡುವಂಥ ಮನಸ್ಥಿತಿ ಇರಲಾರ್ದಂಥ ಕುತ್ಸಿತ ಮನಸ್ಥಿತಿಯ ಜನ. ಜನವರಿ ಇಪ್ಪತ್ತೆರಡಕ್ಕೆ ನಿಮ್ಮ ಹಾಗೆ ನಾನು ಕಾಯ್ತಾ ಇದ್ದೀನಿ. ಸಾಧ್ಯ ಆದರೆ ಅದಕ್ಕಿಂತ ಮುಂಚೆ ಒಂದೆರಡು ದಿನ ಅಯೋಧ್ಯೆಗೆ ಹೋಗಬೇಕು ಅನ್ನುವಂಥ ಆಲೋಚನೆ ಇದೆ. ಏನಾಗತ್ತೆ, ಶ್ರೀರಾಮ ಬರಲಿಕ್ಕೆ ನಮಗೆ ಅನುಗ್ರಹಿಸಿದರೆ ಹೋಗುವಂಥ ಸೌಭಾಗ್ಯ ದೊರೆಯಬಹುದು. ನೋಡೋಣ, ಹಾಗೇನಾದರೂ ಹೋದರೆ ಪ್ರತಿಯೊಂದನ್ನು ತಮ್ಮೆದುರಿಗೆ ಸವಿಸ್ತಾರವಾಗಿ ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.